ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರರೇ, ಹಿರಿಯರೇ, ದೇವರನ್ನು ಪ್ರೀತಿಸುವಂಥ, ದೇವರನ್ನು ಹಿಂಬಾಲಿಸುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ಸಮಾಧಾನ, ಆಶೀರ್ವಾದ, ಆರೋಗ್ಯವು ಈ ದಿನ ಅನುದಿನ ದೇವರು ಅನುಗ್ರಹಿಸಿಕೊಡಲಿ. ಯಾಕೆಂದರೆ ಕರ್ತನ ಸುಮಧುರವಾದಂಥ ವಾಕ್ಯಗಳನ್ನು ಕೇಳುವುದಕ್ಕೂ ವಾಕ್ಯಗಳಂತೆ ನಡೆಯುವುದಕ್ಕೂ ಮನಸ್ಸು ಮಾಡುತ್ತಾ ಇದ್ದೀರಲ್ಲವ, ಅದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ಈ ದಿನದ ವಾಕ್ಯ ಭಾಗದ ಮುನ್ನುಡಿಗೆ ನಾವು ಹೋಗೋಣ. ದೇವಜನವೇ, ಒಂದು ದೊಡ್ಡ ವಿಮಾನವಾದರೂ ಆ ಒಂದು ಪೈಲಟ್ನ ಕೈಯಲ್ಲಿ ಅದರ ಒಂದು ನಿಯಂತ್ರಣ ಇಡುತ್ತದೆ. ಒಂದು ದೊಡ್ಡ ಹಡಗಾದರೂ ಒಂದು ಕ್ಯಾಪ್ಟನ್ನ ಕೈಯಲ್ಲಿ ಅದರ ನಿಯಂತ್ರಣ ಇರುತ್ತದೆ. ದೊಡ್ಡ ಬಸ್ಸು ಒಂದು ಡ್ರೈವರ್ ಕೈಯಲ್ಲಿ, ವಾಹನಗಳು, ಅನೇಕ ಕೃತ್ಯಗಳು, ಕಂಪನಿಗಳು, ಫ್ಯಾಕ್ಟರಿಗಳು ಒಬ್ಬ ವ್ಯಕ್ತಿಯ ಅಧೀನದಲ್ಲಿ ಇರುತ್ತವೆ. ಕೆಲವು ಸಂದರ್ಭಗಳಲ್ಲಿ ಅವರು ಮಾಡುವಂಥ ಒಂದು ಮಿಸ್ಟೇಕ್ಸ್, ಅಂದರೆ ಅವರು ಮಾಡುವಂಥ ತಪ್ಪುಗಳ ನಿಮಿತ್ತವಾಗಿ ಆ ವಾಹನಗಳು ಏನಾಗುತ್ತವೆ, ಆಕ್ಸಿಡೆಂಟ್ಗಳಾಗುವಂಥದ್ದು ಕೆಲವು ಸಾರಿ ನಡೆಯುತ್ತಾ ಇರುತ್ತವೆ. ನನ್ನ ಪ್ರೀತಿಯ ದೇವಜನವೇ, ಈ ದಿನ ದೇವರ ವಾಕ್ಯ ನಿಮ್ಮಲ್ಲಿಯೂ ನನ್ನಲ್ಲಿಯೂ ಕೇಳುತ್ತಿರುವಂಥ ಒಂದು ಪ್ರಶ್ನೆ, ನೀನು ಯಾರ ಅಧೀನದಲ್ಲಿದ್ದೀಯಾ? ಶರೀರದ ಅಧೀನದಲ್ಲಿದ್ದೀಯೋ, ದೇವರಾತ್ಮನ ಅಧೀನದಲ್ಲಿದ್ದೀಯೋ? Who is controlling you, flesh or spirit ಅನ್ನುವಂಥ ಪ್ರಶ್ನೆ ಬರುತ್ತದೆ. ನೀವು ಅಂದುಕೊಳ್ಳಬಹುದು, ಇದರಿಂದ ನನಗೇನು ಪ್ರಯೋಜನ ಎಂದು. ಇವತ್ತಿನ ವಾಕ್ಯ ಅದಕ್ಕೆ ವಿಶ್ಲೇಷಣೆಯನ್ನು ಕೊಡುವಂಥದ್ದಾಗಿದೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಅದರ ಆರನೆಯ ವಚನ. ಶರೀರ ಭಾವದವುಗಳ ಮೇಲೆ ಮನಸ್ಸಿಡುವುದು ಮರಣ, ಪವಿತ್ರಾತ್ಮನವುಗಳ ಮೇಲೆ ಮನಸ್ಸಿಡುವುದು ಜೀವವು ಮನಃಶಾಂತಿಯೂ ಆಗಿದೆ. ಹಾಲೆಲೂಯ, ಆಮೆನ್. ದೇವರಿಗೆ ಸ್ತೋತ್ರ ಉಂಟಾಗಲಿ. ನನ್ನ ಪ್ರಿಯ ದೇವಜನವೇ, ನಾನೀಗಾಗಲೇ ಮುನ್ನುಡಿಯಲ್ಲಿ ಇಂಟ್ರಡಕ್ಷನ್ ಪಾರ್ಟಲ್ಲಿ ಹೇಳಿದ ಹಾಗೆ ಎರಡು ನಮ್ಮ ಶರೀರದಲ್ಲಿ, ಅಂದರೆ ನಮ್ಮ ಮನಸ್ಸಲ್ಲಿ, ನಮ್ಮ ಜೀವಿತದಲ್ಲಿ ಎರಡು ಹೋರಾಟ ಮಾಡುತ್ತಿರುತ್ತವೆ. ನೀವು ಆಲೋಚನೆ ಮಾಡಿರಿ, ಒಂದು ಪಕ್ಷಿಗೆ ಎರಡು ಮರಿಗಳಿದ್ದಾವೆ, ಒಂದು ಪ್ರಾಣಿಗೆ ಎರಡು ಮರಿಗಳಿದ್ದಾವೆ, ಒಂದು ತಂದೆ ತಾಯಿಗೆ ಅವಳಿ ಜವಳಿ ಮಕ್ಕಳಿದ್ದಾರೆ ಎಂದು ನೀವು ಆಲೋಚನೆ ಮಾಡಿಕೊಳ್ಳಿ.
ನೀವು ಯಾವ ಮಗುವಿಗೆ, ಯಾವ ಪಕ್ಷಿಗೆ, ಯಾವ ಪ್ರಾಣಿಗೆ ಹೆಚ್ಚು ಊಟವನ್ನು ಕೊಟ್ಟು ಆರೈಕೆಯನ್ನು ಮಾಡುತ್ತೀರೋ ಅದು ಬೆಳವಣಿಗೆಯಲ್ಲಿ ಮುಂದಾಗಿ ಬೆಳೆದು ಬಿಡುತ್ತದೆ, ಹೌದಲ್ವಾ? ಅದು ಕಳೆದ ದಿನಗಳಲ್ಲಿ ನಾನು ಒಂದು ವಿಡಿಯೋ ನೋಡುತ್ತಿದ್ದಾಗ ಅವರು ಹೇಳಿದರು, ಒಂದು ಪಾರಿವಾಳ ಮೊದಲು ಮೊಟ್ಟೆ ನಡೆಯುತ್ತದೆ, ನಂತರ ಕೆಲವು ಮೂರು ದಿನಗಳ ನಾಲ್ಕು ದಿನಗಳ ನಂತರ ಮತ್ತೊಂದು ಪಾರಿವಾಳ ಅಂದರೆ ಮತ್ತೊಂದು ಮೊಟ್ಟೆ ಇಡುವಾಗ ಇದರ ಶಾಖ, ಇದರ ಹೀಟ್ ಮೊದಲ ಮೊಟ್ಟೆಯ ಮೇಲೆ ಅಧಿಕವಾಗಿ ಬಿದ್ದಿರುವುದರಿಂದ ಮೊದಲ ಮರಿಗೆ ಆ ಪಾರಿವಾಳ ಹೆಚ್ಚಿನ ಆಹಾರವನ್ನು ಕೊಡುತ್ತದೆ. ಆ ಮೊದಲ ಪಕ್ಷಿ ಬೇಗನೆ ಬೆಳವಣಿಗೆ ಆಗಿಬಿಡುತ್ತದೆ. ಆದರೆ ನಂತರ ಹುಟ್ಟಿದಂಥ ಒಂದು ಪಕ್ಷಿ ಬೆಳವಣಿಗೆಯಲ್ಲಿ ಕುಂಠಿತವಾಗುತ್ತದೆ ಎಂದು ಹೇಳುತ್ತಿದ್ದರು. ಇದು ಅಪ್ರಾಪ್ರಿಯೇಟ್ ಆಗಿರುತ್ತಲ್ವಾ? ಇದು ಸರಿಯಾದ ಉದಾಹರಣೆ. ನಿಮ್ಮ ನನ್ನ ಜೀವಿತದಲ್ಲಿ ಯಾವಾಗಲೂ ಎರಡು ಮಾರ್ಗಗಳಿರುತ್ತವೆ. ನಾವು ಬೆಳಿಗ್ಗೆ ಎದ್ದಾಗ ದೇವರನ್ನು ನೆನೆಸಿ ಧ್ಯಾನ ಮಾಡಿ ಹೋಗುವುದು ಒಂದಿದೆ. ಇನ್ನೊಂದು, ಅಯ್ಯೋ ಮಕ್ಕಳು ಇದ್ದಾರೆ, ಮನೆಯಲ್ಲಿ ಕೆಲಸ ಜಾಸ್ತಿ, ಶರೀರದ ಆಸೆ ಇಚ್ಛೆಗಳಿಗೆ ಒಳಪಟ್ಟು ಹೋಗುವುದು ಬೇರೆಯದಾಗಿದೆ. ಆದರೆ ಒಂದು ವಿಷಯ, ಕೆಲವು ಉದಾಹರಣೆಗಳನ್ನು ನಾನು ನಿಮಗೆ ಹೇಳುವುದಕ್ಕಿಂತ ಮುಂಚಿತವಾಗಿ ಈ ವಾಕ್ಯದ ವಿವರಣೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಇದೇನೆಂದರೆ ಶರೀರ ಭಾವ, ಶರೀರ ಭಾವ Flesh, ಫ್ಲೆಶ್ಲಿ ಡಿಸೈರ್ಸ್ ಅಂತ ಏನು ಹೇಳ್ತಾರೋ, ಶರೀರ ಭಾವ ಅನ್ನುವಂಥದ್ದೇನಿದೆಯೋ ಅದರ ಮೇಲೆ ಮನಸ್ಸಿಡುವುದು ಮರಣ, ಅದಕ್ಕೆ ಒಂದು ಎಂಡ್ ಅನ್ನೋದಿರುತ್ತದೆ ಎಂದು ಹೇಳುತ್ತಾ ಇದೆ. ಎರಡನೆಯದು ಪವಿತ್ರಾತ್ಮನವುಗಳ ಮೇಲೆ, ಸ್ಪಿರಿಟ್ ಮೇಲೆ ಇಡುವಂಥ ಒಂದು ಮನಸ್ಸು, ಅದು ಜೀವವು ಮನಃಶಾಂತಿಯು ಅಂತ ಹೇಳುತ್ತದೆ. ಅದು ಲೈಫ್ ಅಂಡ್ ಪೀಸ್ ಅಂತ ಹೇಳುತ್ತದೆ. ಸೊ ಈ ಮನುಷ್ಯನಿಗೆ ನಿಜವಾಗಿಯೂ ಈ ಎರಡು ಕಾರ್ಯಗಳು ಬಹಳ ಮುಖ್ಯ. ಲೈಫ್ ಅಂಡ್ ಪೀಸ್ ಅಂದರೆ ಮನಃಶಾಂತಿಯು ಮತ್ತು ಜೀವವು ಎಂಬುದು ಬಹಳ ಮುಖ್ಯವಾದಂಥ ಕಾರ್ಯಗಳು. ಯಾಕೆಂದರೆ ನೋಡಿ, ಮನುಷ್ಯನ ಜೀವಿತವು ಇಲ್ಲೇ ಸಮಾಪ್ತಿಯಾಗಲ್ಲ. ಕೆಲವರು ಅಂದುಕೊಳ್ತಾರೆ, ಹೋದರೆ ಹೋಯ್ತು ಜೀವನ, ಏನಿದೆ ಎಷ್ಟಾಗುತ್ತೆ ಬಿಡು, ಹೋದರೆ ಹೋಗಲಿ ಅಂತ ಅಂದುಕೊಳ್ಳುತ್ತಾರೆ. ಹೋದರೆ ಹೋಗಲಿ ಅನ್ನೋ ಹಾಗಿದ್ದಿದ್ರೆ ಎಲ್ಲರೂ ಯಾಕೆ ಇಷ್ಟೊಂದು ತಾಪತ್ರಯ ಪಡಬೇಕಾಗಿತ್ತಲ್ವ? ಹೋದರೆ ಹೋಗಲಿ ಅಂತ ಆಗಲ್ಲ. ಯಾಕೆಂದರೆ ನಾವು ಪಾಪಿಗಳಾಗಲಿ ಪರಿಶುದ್ಧರಾಗಿರಲಿ ಒಂದು ದಿವಸ ದೇವರ ಮುಂದೆ ನಿಂತುಕೊಳ್ಳಲೇಬೇಕು. ಮತ್ತು ನಾವು ಇಲ್ಲಿ ಸತ್ತೋಗ್ತೇವೆ, ಅಲ್ಲಿ ಸಾಯಲ್ಲ. ಅಂದರೆ ಶರೀರದಲ್ಲಿ ಸತ್ತೋಗ್ತೇವೆ, ಆತ್ಮದಲ್ಲಿ ನಾವು ಸಾಯೋದಿಲ್ಲ. ಈಗ ಗಮನಿಸಿರಿ, ಎರಡೂ ಇದ್ದಾವೆ. ಯಾವುದನ್ನು ನೀವು ಪೋಷಣೆ ಮಾಡುತ್ತೀರಾ, ಯಾವುದನ್ನು ಹೂಸ್ ಕಂಟ್ರೋಲ್ ಇನ್, ಯಾರ ಕಂಟ್ರೋಲ್ ಇದೆಯಾ, who is controlling you, ಅದು ಬಹಳ ಮುಖ್ಯ. Who is controlling you, flesh or spirit ಅನ್ನುವಂಥದ್ದು ನಮ್ಮ ಟಾಪಿಕ್. ಈಗ ಫ್ಲೆಶ್ನ ವಿಷಯದಲ್ಲಿ ಸ್ವಲ್ಪ ಮಾತಾಡಿಕೊಳ್ಳೋಣ, ಶರೀರ ಭಾವದ ಕುರಿತು ಸ್ವಲ್ಪ ಮಾತಾಡಿಕೊಳ್ಳೋಣ. ಇದೇ ವಾಕ್ಯ ಬೈಬಲ್ ತೆಗೆದು ನೀವು ಇಟ್ಟುಕೊಂಡು ನೋಡ್ರಿ ಬೇಕಾದರೆ. ಇವತ್ತಿನದು ಟೆಕ್ಸ್ಚುಯಲ್ ನಮ್ಮದು ಪ್ರಸಂಗ. ಇಲ್ಲಿ ನಾವು ಗಮನಿಸಿದರೆ ರೋಮಾಪುರದವರಿಗೆ ರೋಮನ್ಸ್ ಏಯ್ಟ್ ಸೆವೆನಲ್ಲಿ ನಮಗೆ ಹೇಳುತ್ತದೆ, ಯಾಕೆಂದರೆ ಶರೀರ ಭಾವದಗಳ ಮೇಲೆ ಮನಸ್ಸಿಡುವುದು ದೇವರಿಗೆ ಶತ್ರುತ್ವವು ಅಂತ ಹೇಳುತ್ತಾ ಇದೆ. ನಾವು ಯಾವಾಗ ಶರೀರ ಭಾವದವುಗಳ ಮೇಲೆ ಮನಸ್ಸಿಡುತ್ತೇವೋ ಅದೇನಾಗುತ್ತಂದರೆ ದೇವರಿಗೆ ಶತ್ರುತ್ವವಂತೆ. We are ಅಂದರೆ ನಾವೇನು ಮಾಡಿದ್ದೀವಿ, we are living opposite to God. ಅಂದರೆ ಸ್ಪಿರಿಟ್ಗೆ ಅಪೋಸಿಟ್ ಆಗಿ ನಾವು ಜೀವನ ಮಾಡ್ತಾ ಇರುತ್ತೇವೆ. ಅಲ್ಲಿ ಅದಕ್ಕೆ ಹೇಳುತ್ತದೆ, ಶರೀರ ಭಾವ ಎಂಬುದು ಖಂಡಿತವಾಗಿ ದೇವರಿಗೆ ವಿರೋಧವಾಗಿರೋದು. ಒಂದು ಸಾಧಾರಣ ಉದಾಹರಣೆಗಳನ್ನು ನಾನು ಹೇಳುತ್ತೇನೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ನ್ಯೂಸ್ ಪೇಪರ್ ಓದ್ಬೋದು, ನಾವು ಏನಾದರೂ ಟೀ ಕಾಫಿಗಳು ಕುಡ್ಕೊಂಡಿರ್ಬೋದು, ಕೆಟ್ಟ ಮಾತುಗಳು ಮಾತಾಡಲಿಕ್ಕೆ ಪ್ರಯತ್ನ ಪ್ರೇರಿಸ್ಬೋದು, ಟೆನ್ಷನ್ ಮಾಡ್ಕೊಳ್ಳಲಿಕ್ಕೆ ಪ್ರಾರಂಭಿಸ್ಬೋದು. ಇದೆಲ್ಲವೂ ಶಾರೀರಿಕವಾಗಿ ಹೋಗುತ್ತದೆ. ಆದರೆ ಎದ್ದ ತಕ್ಷಣ ಯಾರೊಟ್ಟಿಗೂ ನಾವು ಕೋಪದಿಂದಲೂ, ಯಾರೊಟ್ಟಿಗೂ ನಾವು ಮನಸ್ತಾಪದಿಂದಲೂ, ಏನೋ ನಿನ್ನೆ ನಡೆದಿದ್ದು ಮೊನ್ನೆ ನಡೆದಿದ್ದು ಮನಸ್ಸುಗಳಲ್ಲಿ ಇಟ್ಟುಕೊಂಡು ಇವತ್ತು ನಾವು ಜೀವನ ಪ್ರಾರಂಭಿಸುವುದಲ್ಲ. ಬದಲಾಗಿ ದೇವರು ಈ ದಿನ ನನ್ನೊಟ್ಟಿಗೆ ಏನು ಮಾತಾಡ್ತಾರೆ, ನಾನು ಹೇಗೆ ಸಮಾಧಾನವಾಗಿರಬೇಕು, ಅವರು ಕೋಪ ಮಾಡಿಕೊಂಡ್ರು, ನನ್ನ ಮೇಲೆ ದ್ವೇಷ ಮಾಡಿದರು, ನನಗೆ ಬೈದರು, ನಾನು ಶಾಂತವಾಗಿರಬೇಕು. ಯಾಕೆಂದರೆ ಇದು ನನ್ನ ಕುಟುಂಬ, ಇವರು ನನ್ನ ಮಕ್ಕಳು, ಇದು ನನ್ನ ಆತ್ಮೀಕ ಜೀವಿತ ಎಂದು ಹೇಳಿ ನಾವು ನಮ್ಮನ್ನು ಆತ್ಮಕ್ಕೆ ಒಳಪಡಿಸಿ, ಅಂದರೆ ಸ್ಪಿರಿಟ್ಟಿಗೆ ಒಳಪಡಿಸಿ ನಾವು ಧೈರ್ಯವನ್ನು ಹೊಂದುವುದಕ್ಕೆ ನಾವು ಪ್ರಯಾಸ ಪಡುತ್ತೇವೆ. ಅದೇ ಆದರೆ ಒಂದೊಂದು ಸಾರಿ ಏನು ಮಾಡ್ತೇವೆ, ನಾವು ಶರೀರಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತೇವೆ. ಅದರಿಂದ ನೋಡಿ, ಮೊದಲನೆಯದು the first thing ಏನಂದರೆ, ನಾವು ಫ್ಲೆಶ್ಗೆ ಕಂಟ್ರೋಲ್ಗೆ ಹೋದರೆ ನಾವು ಗಾಡ್ಗೆ ಅಪೋಸಿಟ್ ಆಗಿಬಿಡ್ತೇವೆ, ದೇವರಿಗೆ ವಿರೋಧಿ ಆಗಿಬಿಡ್ತೇವೆ. ಎರಡನೇ ಕಾರ್ಯವನ್ನು ಗಮನಿಸಿರಿ, ರೋಮಾಪುರದವರಿಗೆ ಎಂಟನೇ ಅಧ್ಯಾಯ ಎಂಟನೇ ವಚನದಲ್ಲಿ ಶರೀರ ಭಾವಾಧೀನರು ದೇವರಿಗೆ ಮೆಚ್ಚಿಕೆಯಾಗಿರಲಾರರು ಅಂತ ಹೇಳುತ್ತಾ ಇದೆ. ಶರೀರ ಭಾವಾಧೀನರು ಏನಾಗೋದಿಲ್ಲ, ದೇವರಿಗೆ ಮೆಚ್ಚಿಕೆಯಾಗಿರೋದಿಲ್ಲ. We can't please God. ಒಂದು, ವಿ ಅಪೋಸ್ ಗಾಡ್, ಎರಡು, we can't please god ಅಂತ ಹೇಳ್ತಾ ಇದೆ. ದೇವರನ್ನ ನಾವು ಮೆಚ್ಚಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೆಲವರೇನು ಹೇಳ್ತಾರೆ ಅಂದರೆ, ಬಿಡಪ್ಪ ಹೇಗಿದ್ರೂ ಲೈಫ್ ನಡೆಯುತ್ತೆ, ಇನ್ಯಾವಾಗ ನಾವು ಎಂಜಾಯ್ ಮಾಡೋದು, ಇನ್ಯಾವಾಗ ನಾವು ಸಾಧನೆ ಮಾಡೋದು, ಇನ್ಯಾವಾಗ ನಾವು ಲೈಫಲ್ಲಿ ಮುಂದಕ್ಕೆ ಬರೋದು, ಈ ಥರ ಯೋಚನೆ ಮಾಡ್ತಾರೆ.
ದೇವರು ಸ್ಪಿರಿಟಲ್ಲಿರುವಾಗ ನಾವು ಅದನ್ನು ಮಾಡಬಾರ್ದು, ನಾವು ಬೆಳವಣಿಗೆ ಆಗಬಾರ್ದು ಅಂತ ದೇವರು ಹೇಳೋದಿಲ್ಲ. The way we choose, ಯಾವ ಮಾರ್ಗವನ್ನು ನಾವು ಆಯ್ಕೆ ಮಾಡಿಕೊಳ್ಳುತ್ತೇವೆ. Whom are you feeding? ನೀನು ಯಾರನ್ನು ಪೋಷಿಸ್ತಾ ಇದೀಯಾ? ಶರೀರವನ್ನು ಮಾತ್ರವೇನಾ, ಇಲ್ಲ ನಿನ್ನ ಶರೀರದಲ್ಲಿರುವಂಥ ಆತ್ಮವನ್ನು ಪೋಷಿಸ್ತಾ ಇದೀಯಾ ಅಂತ ಹೇಳ್ತಾ ಇದೆ. ಈ ಎರಡು ವಿಷಯಗಳನ್ನು ಇಲ್ಲಿ ಹೇಳಿದ ನಂತರ, ಒಂದು we we are opposing God, ಎರಡು we are not able to please God ಅಂತ ಹೇಳಿದ ಮೇಲೆ ಅಲ್ಲಿ ಹೇಳುತ್ತಾ ಇದೆ ಅದರ ಒಂಬತ್ತನೇ ವಚನದಲ್ಲಿ, ನೀವಾದರೂ ನಿಮ್ಮಲ್ಲಿ ದೇವರ ಆತ್ಮನು ವಾಸವಾಗಿರುವುದಾದರೆ ಶರೀರ ಭಾವಾಧೀನರಲ್ಲ. ನೀವಾದರೂ, I praise God, ನಾನು ನಿಮಗಾಗಿ ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಯಾಕೆಂದರೆ ಎವ್ರಿ ಡೇ, ಪ್ರತಿದಿನ ನೀವು ಟಾಪಿಕ್ಕನ್ನು ನೋಡದೆ ಪ್ರತಿನಿತ್ಯ, ಇವತ್ತು ಒಂದು ವೇಳೆ ಭಾನುವಾರ ಆಗಿರಲಿ, ಒಂದು ವೇಳೆ ಶನಿವಾರ ಆಗಿರಲಿ, ನಿಮ್ಮ ಬ್ಯುಸಿ ಡೇ ಆಗಿರಲಿ, ಇವತ್ತಿನ ವಾಕ್ಯವನ್ನು ನಾನು ನೋಡಲಿಲ್ವಲ್ಲ ಎಂಬ ತಾಪತ್ರಯ ನಿಮ್ಮಲ್ಲಿ ಬರ್ತಾ ಇದೆಯಾ? ಬರಬೇಕು. ಅದೇ ಸ್ಪಿರಿಟ್ ಲಾಂಗಿಂಗ್ ಅಂತ ಹೇಳ್ತಾರೆ. ಆದರೆ Flesh ಲಾಂಗಿಂಗ್ ಏನು? ಏನು ತಿನ್ನ, ಏನು ಕುಡ್ನ, ಇವತ್ತು ಬ್ರೇಕ್ಫಾಸ್ಟ್ ತಿಂದಿಲ್ಲ, ಇನ್ನು ಇವತ್ತು ಮೇಕಪ್ ಮಾಡ್ಕೊಂಡಿಲ್ಲ, ಇವತ್ತು ಡ್ರೆಸ್ ಇದು ಮಾಡ್ಕೊಂಡಿಲ್ಲ, ಇದನ್ನೆಲ್ಲ ನಾವು ಕಾನ್ಸಂಟ್ರೇಟ್ ಮಾಡ್ತೇವೆ. ಆದರೆ ಸ್ಪಿರಿಟ್ಗೆ ಬೇಕಾಗಿರೋದು ಬರೀ ವರ್ಡ್ ಅಂಡ್ ವರ್ಷಿಪ್ ಅಷ್ಟೇ. ದೇವರ ವಾಕ್ಯವು ಆರಾಧನೆಯು, ಅದು ದೇವರ ಏನಂದ್ರೆ ಆತ್ಮನು ಕೋರಿಕೊಳ್ಳುವುದು. Are you feeding or are you ಅನ್ನ ನೀನು ಯಾರ ಕಂಟ್ರೋಲಲ್ಲಿ ಇದೆಯಾ? ಯಾರು ನಿನ್ನನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ? ದೇವಜನವೇ, ಬೈಬಲ್ ಹೇಳ್ತಾ ಇದೆ, ಮೊದಲು ನಾವು ಓದಿದ ಆರನೇ ವಾಕ್ಯದಲ್ಲಿ, Flesh will end, spirit will start. End ಆಗೋದು ಬೇಕಾ, ಸ್ಟಾರ್ಟ್ ಆಗೋದು ಬೇಕಾ? ನಿರಂತರವಾಗಿರೋದು ಬೇಕಾ, ಮುಕ್ತಾಯವಾಗೋದು ಬೇಕಾ? ದೇವರಿಗೆ ವಿರೋಧವಾಗಿ ಜೀವಿಸೋದು ಬೇಕಾ, ದೇವರನ್ನ ಮೆಚ್ಚಿಸುವ ಜೀವಿತ ಬೇಕಾ? ಇದನ್ನು ದೇವರಾತ್ಮನು ಕೇಳುತ್ತಿದ್ದಾನೆ, ನೀನು ಏನು ಮಾಡ್ತಾ ಇದೀಯಾ? ಈಗ ಫ್ಲೆಶ್ಲಿ ಡಿಸೈರ್ಸ್ ಅಂತ ಹೇಳಿದರೆ ಬೈಬಲಲ್ಲಿ ನೋಡಿ ಉದಾಹರಣೆಗಳು ಅನೇಕವಿದ್ದಾವೆ. ಮೊದಲನೇ ಉದಾಹರಣೆ ನಾನು ಹೇಳುತ್ತೇನೆ, ಯಾಕೋಬನು ಮತ್ತು ಏಸಾವನ ಕುರಿತಾಗಿ. ನೋಡಿ, ಏಸಾವನು ಅಡವಿಗೆ ಹೋಗಿ ಮನೆಗೆ ಬರುವಷ್ಟರಲ್ಲಿ ದಣಿದಿದ್ದಾನೆ. He so tired. ಅವನ ಶರೀರ ಏನಾದರೂ ತಿನ್ನಬೇಕು ಅಂತ ಕೋರಿಕೊಳ್ಳುತ್ತಾ ಇದೆ. ನಮಗೂ ಹಾಗೆ ಅಲ್ವಾ ಅನೇಕ ಸಂದರ್ಭದಲ್ಲಿ ನೋಡಿ, ಹೊಟ್ಟೆ ತುಂಬ ಇತ್ತು ಅಂದರೆ ಏನನ್ನೂ ನಾವು ಆಶಿಸೋದಿಲ್ಲ. ಆದರೆ ಹೊಟ್ಟೆ ಹಸಿವು ಬಂದಾಗ ಏನಾದರೂ ನಾವು ನೋಡಿದ್ರೆ ಅದು ಬೇಕು ಅನಿಸುತ್ತದೆ. ಅದು ಬೇರೆಯವರ ಕೈಯಲ್ಲಿರಲಿ, ನಮ್ಮ ಹತ್ರ ಹಣ ಇಲ್ಲದೇ ಇರಲಿ, ಅಂಗಡಿಯಲ್ಲಿ ನೋಡುವಾಗ, ಹೋಟೆಲಲ್ಲಿ ನೋಡುವಾಗ, ಏನಾದರೂ ಸ್ಮೆಲ್ ಬರುವಾಗ ನಮಗೆ ಅದು ಏನಾಗುತ್ತೆ, ಸೋ ಅಮೇಝಿಂಗ್ ಅಲ್ವಾ, ಬಹಳ ಅಬ್ಬಾ ಎಷ್ಟು ಘಮಘಮ ಅಂತ ಇದೆಯಪ್ಪ ಅನಿಸುತ್ತದೆ. ಅದೇ ಹೊಟ್ಟೆ ಹಸಿವಿಲ್ಲದೆ ಹೋದರೆ ಅದು ಎಂಥ ಒಳ್ಳೆ ಊಟ ಆದರೂ ಏ ಬಿಡಪ್ಪ ಬೇಡ ಅನಿಸುತ್ತದೆ. ನೋಡಿ, ಹಾಗೆಯೇ ಶರೀರದ ಇಚ್ಛೆಗಳಲ್ಲಿ ಊಟವು ಮಾತ್ರವಲ್ಲ, ಅನೇಕ ಇಚ್ಛೆಗಳು ನಮ್ಮಲ್ಲಿ ಇದ್ದಾವೆ. ವಸ್ತುಗಳ ಇಚ್ಛೆ, ಶರೀರದ ಕಾಮದ ಇಚ್ಛೆ, ಅಂದರೆ ಮನುಷ್ಯರ ಮೇಲಿನ ದ್ವೇಷದ ಇಚ್ಛೆ. ನಾವೆಲ್ಲ ಚೆನ್ನಾಗಿದ್ವಿ ಅಂತ ತಿಳಿದ್ರೆ ಬೇರೊಬ್ಬರ ಮೇಲೆ ನೀನೆಷ್ಟು ಅಲ್ವ, ನೀನೇನು, ನನ್ನ ಬಗ್ಗೆ ಗೊತ್ತಾ, ನಾನು ಯಾರು ಗೊತ್ತಾ, ಈ ರೀತಿಯಾಗಿ ಮಾತಾಡಿಕೊಳ್ಳಲಿಕ್ಕೆ ಪ್ರಾರಂಭಿಸ್ತಾರೆ. ಅಂದರೆ ನಾನು ಹೇಳುವಂಥದ್ದು, ಏಸಾವನು ಹಸಿವೆಯಿಂದ ಬಂದಾಗ ಅವನೇನು ಸಾಯುತ್ತಿರಲಿಲ್ಲ, ಅವನೇನು ಸತ್ತೋಗ್ಬಿಡ್ತಾ ಇರಲಿಲ್ಲ. ಅನೇಕ ಸಾರಿ ಉಪವಾಸ ಮಾಡುವಾಗಲೂ ಅಷ್ಟೇ, ನಾವು ನಾರ್ಮಲ್ ದಿನಗಳಿಗಿಂತ ಉಪವಾಸ ಇರೋ ದಿನ ನಮಗೆ ಇನ್ನೂ ಹೆಚ್ಚು ಹಸಿವೆ ಆಗುತ್ತದೆ, ಬೇಕು ಅನಿಸ್ಬಿಡುತ್ತದೆ ಅಲ್ವಾ? ನಿಮಗೆ ಅನುಭವ ಇರಬೇಕಲ್ವಾ? ನಾವು ಉಪವಾಸ ಮಾಡಬೇಕು ಅಂದುಕೊಂಡ ದಿನ ಹೋರಾಟಗಳು ಅಧಿಕ ಶಾರೀರಿಕವಾಗಿ ಅಲ್ವಾ, ತಿನ್ನಬೇಕು ಅನಿಸುವಂಥ ಹೋರಾಟಗಳು ಬರುತ್ತವೆ. ಈ ಏಸಾವನು ಈ Flesh ಕಂಟ್ರೋಲ್ಗೆ ಹೋಗ್ಬಿಟ್ಟ, ಸ್ಪಿರಿಟ್ಗಲ್ಲ. ಈಗ ಓಕೆ, ಹಸಿವೆ ಆಗುವುದು, ಆಸೆ ಪಡುವುದು ತಪ್ಪಲ್ಲ. ಇದೇನು ಪಾಸ್ಟರ್ ಈಗ ಹೇಳ್ತಾ ಇದ್ದೀರಿ ಅಂದುಕೊಳ್ಳಬೇಡ್ರಿ. ಹೌದು, ಆಸೆ ಆಗುತ್ತೆ, ಹೊಟ್ಟೆ ಹಸಿವು ಆಗುತ್ತೆ, ತಿನ್ನಬೇಕು ಅಂತ ಆಸೆ ಆಗುತ್ತೆ. ಬಟ್ ಆ ಕ್ರೇವಿಂಗ್ ಇದೆಯಲ್ವಾ, ಅಂದರೆ ಅದನ್ನು ಹೇಗಾದರೂ ಪಡ್ಕೊಳ್ಬೇಕು, ಅದನ್ನು ಹೇಗಾದರೂ ಪಡ್ಕೊಳ್ಬೇಕು, ಹೇಗಾದರೂ ತಿನ್ನಬೇಕು ಅನ್ನುವಂಥ ಇದಿದೆಯಲ್ವಾ, ಅದರಿಂದ ಪಾಪ ಮಾಡ್ತದೆ. ಈಗ ಹೋಗ್ಬಿಟ್ಟು ನೋಡಪ್ಪ ನನಗೂ ಅದು ಕೊಡು ಅನ್ನೋದು ತಪ್ಪೇನು ಅಲ್ಲ. ಯಾಕೋಬನು ಕೇಳ್ತಾನೆ, ಅದೆಂಗೆ ಸುಮ್ಮನೆ ಕೊಡೋಕ್ಕಾಗುತ್ತೆ, ಹಾಂ ನಿನಗೇನು ಬೇಕು ಕೇಳು. ಆಗ ಯಾಸ ಯಾಕೋಬನು ಕೇಳ್ತಾನೆ, ತಮಾಷೆಗೋ ಒಂದು ವೇಳೆ ಬೇಕಾಗಿಯೋ ಇಲ್ಲ ದೇವ್ರ ಚಿತ್ತನೋ, ಹಾಗಾದರೆ ನಿನ್ನ ಫಸ್ಟ್ ಬರ್ತ್ ಆ ಒಂದು ಇದಿದೆಲ್ಲ ಅದನ್ನು ನನಗೆ ಕೊಟ್ಬಿಡು ಅಂತ ಹೇಳ್ತಾನೆ. ಚೊಚ್ಚಲತನ ಇದೆಯಲ್ವಾ, ಅದನ್ನು ನನಗೆ ಕೊಟ್ಬಿಡು ಅಂತ ಹೇಳ್ತಾನೆ. ಅದಕ್ಕೆ ಇವನು ಆ ಟೈಮಲ್ಲಿ ಯೋಚನೆ ಮಾಡ್ಬೋದಾಗಿತ್ತು, ಏ ಸ್ವಲ್ಪ ಆಹಾರಕ್ಕೋಸ್ಕರ ಇದು ನಾನು ಯಾಕೆ ಕೊಡಬೇಕು ಅನ್ನೋ ಆಲೋಚನೆ ಇರಬೇಕಾಗಿತ್ತು. ಆದರೆ ಅವನು ಬೇಡ, ಅದು ಏನು ಪ್ರಯೋಜನ ಈ ಟೈಮಲ್ಲಿ, ಈಗ ಊಟ ಮುಖ್ಯ ಅಂದುಕೊಂಡು ಅವನೇನು ಮಾಡಿಬಿಡ್ತಾನೆ, ಅಸಡ್ಡೆ ಮಾಡಿದನು. ನೋಡಿದ್ರೆ ಅಸಡ್ಡೆ ಮಾಡಿದನು. ಆ ಅಸಡ್ಡೆತನ ಏನಾಯಿತು, ಅವನ ಚೊಚ್ಚಲತನವನ್ನು ಕಳ್ಕೊಳ್ಳುವಂತೆ ಮಾಡಿತು.
ನನ್ನ ಪ್ರಿಯ ದೇವಜನರೇ, ಸೌಲ ಮಹಾರಾಜನು ಅದೇ ರೀತಿಯಲ್ಲಿ ತನಗೆ ಶಾರೀರಿಕವಾಗಿ ಇದ್ದಂಥ ಇಚ್ಛೆಗಳಿಂದ ಸಮುವೇಲನಿಗೆ ಕಾಯುವಷ್ಟು ತಾಳ್ಮೆ ಇಲ್ಲದೆ ಇದ್ದುದರಿಂದ ಅವನೇ ಧೂಪವನ್ನು ಹಾಕಿಬಿಟ್ಟ, ದೇವರಿಗೆ ವಿರೋಧವಾಗಿ ನಡ್ಕೊಂಡ್ಬಿಟ್ಟ. ಅದನ್ನು ನಾವು ನೋಡುತ್ತಾ ಇದ್ದೀವಿ, ಶರೀರ ಇಚ್ಛೆಗಳು. ಅದಕ್ಕೆ ನೋಡಿ, ಮೊದಲೇ ಒಂದು ವಾಕ್ಯ ರೋಮಾಪುರದವರಿಗೆ ಎಂಟು ನಾಲ್ಕರಲ್ಲಿ ಅಲ್ಲಿ ಹೇಳುತ್ತಾ ಇದೆ ನೋಡಿ, ಹೀಗಿರಲು ಶರೀರ ಭಾವಕ್ಕೆ ಅನುಸಾರವಾಗಿ ನಡೆಯದೆ ಪವಿತ್ರಾತ್ಮಾನುಸಾರವಾಗಿ ನಡೆಯುವವರಾದ ನಮ್ಮಲ್ಲಿ ಧರ್ಮಶಾಸ್ತ್ರದ ನಿಯಮವು ನೆರವೇರುವುದಕ್ಕೆ ಮಾರ್ಗವಾಯಿತು. ಶರೀರ ಭಾವಕ್ಕೆ ಅನುಸಾರವಾಗಿ ನಡೆಯದೆ ಪವಿತ್ರಾತ್ಮಾನುಸಾರವಾಗಿ ನಡೆಯುವವರಾದ ನಮ್ಮಲ್ಲಿ ದೇವರ ನಿಯಮ ನೆರವೇರ್ತದೆ, ದೇವರ ಚಿತ್ತ ನೆರವೇರ್ತದೆ ಅಲ್ವಾ? ನಾವು ಒಪ್ಪಿಸಿಕೊಟ್ಟರೆ ದೇವರು ನಮ್ಮ ಮೂಲಕ ಕಾರ್ಯ ಮಾಡ್ತಾರೆ ಅಲ್ವಾ? ನಾವು ಒಪ್ಪಿಸಿ ಕೊಡದೆ ಹೋದರೆ ದೇವರು ಕಾರ್ಯ ಮಾಡೋದಿಲ್ಲ. ದೇವಜನವೇ, ನಿಮ್ಮಲ್ಲಿ ದೇವರ ನಿಯಮ, ದೇವರ ಚಿತ್ತ ನೆರವೇರಬೇಕಾದರೆ ಶರೀರ ಭಾವವನ್ನು ಅನುಸರಿಸುವುದಕ್ಕೆ ಒಪ್ಪದೆ ಪವಿತ್ರಾತ್ಮಾನುಸಾರವಾಗಿ ನಡೆಯಬೇಕು. ಅದರ ಐದನೇ ವಾಕ್ಯವನ್ನು ನೋಡ್ರಿ, ಶರೀರ ಭಾವವನ್ನು ಅನುಸರಿಸುವವರು ಅದಕ್ಕೆ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡುತ್ತಾರೆ, ಪವಿತ್ರಾತ್ಮನನ್ನು ಅನುಸರಿಸುವವರು ಪವಿತ್ರಾತ್ಮನಿಗೆ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡುತ್ತಾರೆ. ಪ್ರತಿದಿನ ಎಷ್ಟೋ ಲೋಕದ ಜನರಿದ್ದಾರೆ, ಅವರ ಉದ್ದೇಶ ಏನು, ಅವರ ಆಸೆ ಏನು, ಅವರ ಗಮನ ಯಾವುದರ ಮೇಲೆ. ಆದರೆ ದೇವರ ಮಕ್ಕಳಿರ್ತಾರಲ್ವ, ಅವರ ಆಸೆ ಏನು, ಅವರ ಉದ್ದೇಶ ಏನು, ಅವರ ಮಾರ್ಗವೇನು. ಇವತ್ತು ಕೆಲವರು ಎರಡೂ ಕಡೆ ಇಲ್ಲದೆ ಮಧ್ಯದಲ್ಲಿರೋರು ಇದ್ದೀರಾ. ದಯಮಾಡಿ ಆಲೋಚನೆ ಮಾಡಿರಿ. ನೀವು ಒಂದು ಕಡೆ ಇರಬೇಕು ಅಂದರೆ ಲೌಕಿಕವಾಗಿ ದೇವರು ಹೆಲ್ಪ್ ಮಾಡೋದಿಲ್ಲ, ದೇವರು ಉನ್ನತಿಗೆ ತರೋದಿಲ್ಲ ಎಂದು ನೆನೆಸಬೇಡ್ರಿ. ಮೊದಲು the first is first, ಮೊದಲಾಗಿರಬೇಕಾಗಿರೋದು ಮೊದಲಲ್ಲೇ ಇರಬೇಕು, ನಂತರ ನಂತರ ಅಲ್ವಾ? ಅದಕ್ಕೆ ದೇವರ ವಾಕ್ಯ ಹೇಳುತ್ತಾ ಇದೆ, ಶರೀರ ಭಾವವನ್ನು ಅನುಸರಿಸುವವರು ಅದರ ಬಗ್ಗೆನೇ ಯೋಚನೆ ಮಾಡ್ತಾರೆ. ಆದರೆ ಆತ್ಮಿಕವಾಗಿ ಪವಿತ್ರಾತ್ಮನಲ್ಲಿ ಇರುವಂಥವರು ಪವಿತ್ರಾತ್ಮನಿಗೆ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡುತ್ತಾರೆ.
ಅದಕ್ಕೆ ಆ ನಂತರ ಈ ವಾಕ್ಯಗಳನ್ನೆಲ್ಲ ಹೇಳಿದ ನಂತರ ರೋಮ ಎಂಟು ಹತ್ತನೇ ವಾಕ್ಯದಲ್ಲಿ ಹೇಳುತ್ತಾ ಇದೆ, ಆದರೆ ಕ್ರಿಸ್ತನು ನಿಮ್ಮಲ್ಲಿದ್ದರೆ ದೇಹವು ಪಾಪದ ದೆಸೆಯಿಂದ ಸತ್ತದ್ದಾಗಿದ್ದರೂ ಆತ್ಮವು ನೀತಿಯ ದೆಸೆಯಿಂದ ಜೀವಸ್ವರೂಪವಾಗಿದೆ. ಕ್ರಿಸ್ತನು ನಿಮ್ಮಲ್ಲಿದ್ದರೆ ಪಾಪದ ನಿಮಿತ್ತ ನಿಮ್ಮ ದೇಹವು ಸತ್ತದ್ದಾಗಿದ್ದರೂ ದೇವರದನ್ನೇನು ಮಾಡ್ತಾನೆ? ಜೀವ ಸ್ವರೂಪವಾಗಿ ಜೀವಂತ ಮಾಡ್ತಾರೆ. ಆಮೇನ್. ಇವತ್ತು ಒಣಗಿದ, ಪಾಪಮಯವಾದ, ಬೇಡದಿರುವ, ಕೆಟ್ಟು ಹೋಗಿರುವ, ಸೋತು ಹೋಗಿರುವ ನಿಮ್ಮ ಜೀವಿತಗಳನ್ನು ಆತನು ಜೀವಂತಗೊಳಿಸಬಲ್ಲನು. ಸತ್ತ ನಿಮ್ಮ ಆತ್ಮೀಕ ಜೀವಿತವನ್ನು ಶಾರೀರಿಕವಾಗಿ ನಿಮಿತ್ತವಾಗಿ ಯಾರಾದರೂ ಇದುವರೆಗೂ ನಾವು ಪಾಪ ಮಾಡುತ್ತಾ ಲೋಕದಲ್ಲಿ ಜೀವಿಸುತ್ತಾ ಇದ್ದರೆ, ಈಗಲಾದರೂ ಕರ್ತನ ಕಡೆಗೆ ತಿರುಗಿಕೊಂಡರೆ ನಮ್ಮಲ್ಲಿ ದೇವರು ಜೀವವನ್ನು ಹುಟ್ಟಿಸುತ್ತಾರೆ. ಅದರ ನಂತರದ ವಾಕ್ಯ ಹನ್ನೊಂದನೇ ವಾಕ್ಯವನ್ನು ನೋಡಿರಿ. ಯೇಸುವನ್ನು ಸತ್ತವರೊಳಗಿಂದ ಜೀವಿತನಾಗಿ ಎಬ್ಬಿಸಿದಾತನ ಆತ್ಮನು ನಿಮ್ಮಲ್ಲಿ ವಾಸವಾಗಿದ್ದರೆ, ಕ್ರಿಸ್ತ ಯೇಸುವನ್ನು ಸತ್ತವರೊಳಗಿಂದ ಎಬ್ಬಿಸಿದಾತನು ನಿಮ್ಮಲ್ಲಿ ವಾಸವಾಗಿರುವ ತನ್ನ ಆತ್ಮನ ಮೂಲಕ ನಿಮ್ಮ ಮರ್ತ್ಯ ದೇಹಗಳನ್ನು ಸಹ ಬದುಕಿಸುವನು ಎಂದು ಹೇಳುತ್ತಾ ಇದೆ. ಇದುವರೆಗೂ ನಾವು ಪಾಪ ಮಾಡಿ ಸತ್ತೋಗಿದ್ವು. ಆದರೆ ಹೇಗೆ ಯೇಸುವನ್ನು ದೇವರು ಎಬ್ಬಿಸಿದನು, ಹಾಗೆಯೇ ನಮ್ಮನ್ನು ಕೂಡ ಆತನು ಎಬ್ಬಿಸಲಿಕ್ಕೆ ಶಕ್ತನು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಆಮೇನ್, ಹಾಲೆಲೂಯ. ಈಗ ಕ್ರಿಸ್ತನ ಜೀವ ಪುನರುಜ್ಜೀವ ನಮ್ಮನ್ನು ಪುನರುಜ್ಜೀವಗೊಳಿಸುತ್ತದೆ. ಹೇಗೆಂದರೆ ಒಂದು ಕಲ್ಲಿನಿಂದ ಒಂದು ಬೆಂಕಿಯ ಕಿಡಿಯನ್ನು ಹತ್ತಿಸಿ ಆ ಬೆಂಕಿಯಿಂದ ಮತ್ತೊಬ್ಬರಿಗೆ ಬೆಂಕಿಯನ್ನು ಹತ್ತಿಸುವಂತೆ ಈಗ ನಮಗೆ ಜೀವವನ್ನುಂಟು ಮಾಡುತ್ತಾರೆ. ಕೊನೆಯಲ್ಲಿ ಹನ್ನೆರಡು ಹದಿಮೂರನೇ ವಾಕ್ಯ ಹೇಳುತ್ತದೆ, ಹೀಗಿರಲಾಗಿ ಸಹೋದರರೇ, ನಾವು ಹಂಗಿನಲ್ಲಿದ್ದೇವೆ, ಆದರೆ ಪವಿತ್ರಾತ್ಮಾನುಸಾರ ನಡೆಯುವ ಹಂಗಿನಲ್ಲಿದ್ದೇವೆಯೇ ಹೊರತು ಶರೀರ ಭಾವವನ್ನು ಅನುಸರಿಸಿ ಬದುಕಬೇಕೆಂಬ ಹಂಗಿನಲ್ಲಿಲ್ಲ. ನೀವು ಶರೀರ ಭಾವವನ್ನು ಅನುಸರಿಸಿ ಬದುಕಿದರೆ ಸಾಯುವುದು ನಿಶ್ಚಯ. ನೀವು ಪವಿತ್ರಾತ್ಮನಿಂದ ದೇಹದ ದುರಭ್ಯಾಸಗಳನ್ನು ನಾಶ ಮಾಡುವುದಾದರೆ ಜೀವಿಸುವಿರಿ. ನಿಮ್ಮಲ್ಲಿ ನನ್ನಲ್ಲಿ ಕೆಲವು ದುರಭ್ಯಾಸಗಳು ಇರಬಹುದು. ಆ ದುರಭ್ಯಾಸಗಳನ್ನು ಆತ್ಮನಿಂದ, ಪವಿತ್ರಾತ್ಮನಿಂದ ನಾವು ಜಯಿಸಿದರೆ ಆಗ ಪವಿತ್ರಾತ್ಮನು ನಮ್ಮನ್ನು ನೂತನಪಡಿಸುತ್ತಾನೆ. ಪವಿತ್ರಾತ್ಮನು ನಮಗೆ ಹೊಸ ಜೀವವನ್ನು ಕೊಡುತ್ತಾನೆ. ಪವಿತ್ರಾತ್ಮನು ನಮ್ಮನ್ನು ಜೀವಂತಪಡಿಸುತ್ತಾನೆ. ಇವತ್ತು ಪವಿತ್ರಾತ್ಮನ ಕೈಯಲ್ಲಿ ನಾವು ಒಪ್ಪಿಸಿಕೊಡೋಣ. ಅಪ್ಪ, ನನ್ನ ಶಾರೀರಿಕ ಇಚ್ಛೆಗಳೆಲ್ಲವೂ ಮೈಲಿಗೆ ಆಗಲಿ, ಆತ್ಮನು ನನ್ನನ್ನು ಕಂಟ್ರೋಲ್ ಮಾಡಲಿ. ಶರೀರ ಹೇಳದಂಗಲ್ಲ, ನೋಡಿದ್ದೆಲ್ಲ ಬೇಕು, ಕೇಳಿಸಿದ್ದೆಲ್ಲ ಬೇಕು, ಆಲೋಚಿಸಿದ್ದೆಲ್ಲ ಬೇಕು, ಇದೆಲ್ಲ ಶರೀರ ಮಾಡುವುದು. ಆದರೆ ಕಣ್ಣು ಮುಚ್ಚಿ ಪ್ರಾರ್ಥಿಸುವಾಗ ದೇವರಾತ್ಮನು ತೋರಿಸುವುದು ಆತ್ಮವಾಗಿದೆ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಈ ದಿನ ನಿನ್ನ ವಾಕ್ಯವನ್ನು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಹೌದು, ಶರೀರವು ಮತ್ತು ಆತ್ಮ ಅಪ್ಪ, ನಾವು ಶಾರೀರಿಕವಾದ ಕಾರ್ಯಗಳಲ್ಲಿ ನಾವು ದೇವರೇ ಅಧೀನರಾದರೆ ಪವಿತ್ರಾತ್ಮನಿಗೆ ನಾವು ಅಧೀನರಲ್ಲ. ಆದರೆ ಪವಿತ್ರಾತ್ಮನಿಗೆ ಅಧೀನರಾಗಿರುವಂಥದ್ದು ಜೀವಂತ ಜೀವ, ಮನಃಶಾಂತಿ, ನಿತ್ಯ ಜೀವ, ಪರಲೋಕ. ಆದರೆ ಶಾರೀರಿಕವಾಗಿ ಜೀವಿಸುವುದು ಲೌಕಿಕವಾಗಿ ಶಾರೀರಿಕ ಮರಣ ಮತ್ತು ನಿತ್ಯ ನರಕಕ್ಕೆ ಒಳಗಾಗುತ್ತೇವೆ. ದಯಮಾಡಿ ನಮ್ಮ ಆತ್ಮವನ್ನು ಉಜ್ಜೀವನಗೊಳಿಸು. ನಾವು ಪವಿತ್ರಾತ್ಮನ ಅಧೀನರಾಗಿರುವಂತೆ ನಮಗೆ ಸಹಾಯ ಮಾಡು. ಕರ್ತನೇ, ಇವತ್ತು ಯಾರೆಲ್ಲ ವಾಕ್ಯವನ್ನು ಕೇಳಿದ್ದಾರೋ ಅವರಿಗೆ ಕೇವಲ ಶಾರೀರಿಕವಾದಂಥ ದುರಿಚ್ಛೆಗಳಿದ್ದರೆ ಯೇಸು ನಾಮದಲ್ಲಿ ಎಲ್ಲ ದುರಾಶೆಗಳು ದುರಿಚ್ಛೆಗಳು ಕರ್ತನೇ ಯೇಸು ನಾಮದಲ್ಲಿ ಮೈಲಿಗೆಯಾಗಲಿ. ನೀವು ತಾನೇ ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ದಯಪಾಲಿಸಿಕೊಡಿರಿ. ಯೇಸುವಿನ ನಾಮದಲ್ಲಿ ಈ ಮೊರೆಯನ್ನು ಆಲಿಸಿರಿ. ಇಲ್ಲಿ ಬಂದು ಬೇಡುತ್ತಿರುವ ಪ್ರತಿಯೊಬ್ಬರೂ ನಿನ್ನ ಆತ್ಮನಿಂದ ಕಂಟ್ರೋಲ್ ಆಗಿ ನಿನ್ನನ್ನು ಕರ್ತನೇ ಆತ್ಮೀಕವಾಗಿ ಹೊಂದಿಕೊಂಡು ಬಲಗೊಳ್ಳುವಂತೆ, ಲೋಕದಲ್ಲಿ ಮಾತ್ರವಲ್ಲ ಪರಲೋಕದವರೆಗೂ ನಾವು ಬಲವುಳ್ಳವರಾಗಿರುವಂತೆ ಕೃಪೆಯನ್ನು ತೋರಿಸಿರಿ. ಕರ್ತನೇ, ನಾವು ಜೀವವನ್ನು ಮನಃಶಾಂತಿಯನ್ನು ಹೊಂದುವಂತೆ ನಿನ್ನ ವಾಕ್ಯಗಳನ್ನು ಕೇಳುವಂಥ ಕೃಪೆಯನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಇವರನ್ನು ಈ ದಿನವೂ ಇವರ ಕುಟುಂಬವನ್ನು ಇವರ ಜೀವಿತಗಳನ್ನು ಅನುಗ್ರಹಿಸಿರಿ. ನಿನ್ನ ಮೇಲಾದ ಪರಲೋಕದ ಕೃಪಾ ವರದಾನಗಳಿಂದ ಸುರಿಯ ಮಾಡಿರಿ. ನಮಗೆ ಶಾರೀರಿಕ ಬಲ, ಮಾನಸಿಕ ಬಲ, ಕೌಟುಂಬಿಕ ಬಲ, ಆರ್ಥಿಕ ಬಲ, ಆತ್ಮೀಕ ಬಲವನ್ನು ಅನುಗ್ರಹಿಸಿಕೊಟ್ಟು ನಿನ್ನ ಮಕ್ಕಳಾಗಿ ಜೀವಿಸುವಂತೆ ನಮ್ಮನ್ನು ನಿನ್ನ ಅಧೀನದಲ್ಲಿಟ್ಟುಕೊಳ್ಳಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಯೇಸುವೇ ನಿನಗೆ ವಂದನೆ, ಯೇಸುವೇ ನಿನಗೆ ನಮನ. ನಮಗೆ ಮಾಡಿದ ಉಪಕಾರಗಳಿಗಾಗಿ ಸ್ತೋತ್ರ ಬಲಿ ಸಮರ್ಪಿಸುತ್ತಾ ನಮ್ಮನ್ನು ಈ ದಿನ ಎಲ್ಲ ಕಾದು ಕಾಪಾಡಿ ಎಲ್ಲ ಶಾರೀರಿಕ ಅಸ್ವಸ್ಥತೆಗಳಿಂದಲೂ ಮಾನಸಿಕ ಖಿನ್ನತೆಗಳಿಂದಲೂ ಕೌಟುಂಬಿಕ ಕಲಹಗಳಿಂದಲೂ ಮಾಡುವ ಕೆಲಸಗಳಲ್ಲಿ ಉನ್ನತಿಯನ್ನು, ಸಾಲ ಬಾಧೆಗಳಿಂದ ಬಿಡುಗಡೆಯನ್ನು, ಶತ್ರುಗಳಿಂದ ನಮ್ಮನ್ನು ಕಾದು ಕಾಪಾಡಿ ಜಯವನ್ನು, ಸಮಾಧಾನ, ಕೃಪೆಗಳನ್ನು ಕೊಟ್ಟು ನಡೆಸಬೇಕಾಗಿ ಪ್ರಾರ್ಥನೆ ಕೇಳಿದ ಕರ್ತರೇ ನಿನಗೆ ಕೋಟ್ಯಾನುಕೋಟಿ ವಂದನೆಗಳನ್ನು ಸಮರ್ಪಣೆ ಮಾಡುತ್ತಾ ನಮ್ಮನ್ನೇ ದೀನತೆಯಿಂದ ನಿನ್ನ ಕೈಯಲ್ಲಿ ಕೊಡುತ್ತಾ ನಮ್ಮ ರಕ್ಷಕನು, ನಮ್ಮ ಪ್ರಾಣಪ್ರಿಯನು, ನಮಗೆ ಸಹಾಯ ಮಾಡುವಾತನು, ನಿನ್ನ ಆತ್ಮನಿಂದ ನಮ್ಮನ್ನು ನಡೆಸುವಾತನಾಗಿರುವ ಯೇಸುವಿನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಪರಮ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.